ಹಾಯ್ ಎಲ್ರಿಗೂ, welcome to my YouTube channel. ಇವತ್ತು ನಾನು ಶ್ರೀ ವನದುರ್ಗೆ ದೇವಿ ದೇವಸ್ಥಾನದ ಬಗ್ಗೆ ಒಂದು ವಿಶೇಷವಾದಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಇದಕ್ಕೂ ಮುಂಚೆನೇ ವನದುರ್ಗೆ ದೇವಸ್ಥಾನದ ಬಾಲಾಲಯ ಪ್ರತಿಷ್ಠೆಯ ಬಗ್ಗೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಯಾರೆಲ್ಲ ನೋಡಿಲ್ವೋ ಡಿಸ್ಕ್ರಿಪ್ಷನಲ್ಲಿ ಮತ್ತೆ ಲಿಂಕನ್ನು ಹಾಕಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ನವರಾತ್ರಿ ಶುರುವಾಗಿದೆ. ನವರಾತ್ರಿಯಲ್ಲಿ ನವಶಕ್ತಿ ದೇವತೆಗಳ ವಿಶೇಷ ಆರಾಧನೆ ನಡೆಯುತ್ತೆ, ಎಲ್ಲ ಕಡೆಗಳಲ್ಲೂ ನಡೆಯುತ್ತೆ. ಹಾಗೆ ಇಲ್ಲಿ ವನದುರ್ಗೆ ದೇವಸ್ಥಾನದಲ್ಲಿ ಕೂಡ ಒಂಬತ್ತು ದಿನಗಳ ಕಾಲ ದೇವತೆಯ ಒಂದು ಆರಾಧನೆ ನಡೆಯುತ್ತೆ. ಈಗಾಗಲೇ ಅಲ್ಲಿ ಈ ಆರಾಧನೆ ಶುರುವಾಗಿದೆ. ರಾತ್ರಿಯ ಕಾಲ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ರಾತ್ರಿ ಹೊತ್ತಿನಲ್ಲಿ ವಿಶೇಷವಾದಂತಹ ಅನ್ನದಾನ ಸಂತರ್ಪಣೆ ಕೂಡ ಇರುತ್ತೆ. ಆ ಒಂದು ಒಂಬತ್ತು ದಿನಗಳ ವಿಶೇಷತೆಯಲ್ಲಿ ಕಳೆದ ಭಾನುವಾರ ಅಂದರೆ ಆರನೇ ತಾರೀಕಿನ ಭಾನುವಾರ ಇನ್ನೂ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಚಂಡಿಕಾ ಹೋಮವನ್ನು ಅಲ್ಲಿ ಏರ್ಪಡಿಸಿದ್ರು. ದೇವಿಯ ಪೂಜೆ ಅಂದರೆ ಒಂದು ವಿಶೇಷ ಕಳೆ ಇರುತ್ತೆ, ಅಂಥದ್ರಲ್ಲಿ ಚಂಡಿಕಾ ಹೋಮ ಅಂದರೆ ಅದು ಇನ್ನಷ್ಟು ಸುಂದರವಾಗೇ ಇರುತ್ತೆ. ಆ ಊರಿನ ಜನ ಎಲ್ಲ ಅಲ್ಲಿ ಸೇರಿಕೊಂಡಿದ್ರು, ಹೆಚ್ಚು ಫ್ಯಾಮಿಲಿಗಳೆಲ್ಲ ಗ್ಯಾದರ್ ಆಗಿರೋ ಟೈಮ್ ಅಂತಲೇ ಹೇಳ್ಬೋದು. ತುಂಬಾ ಒಂಥರ ಚೆನ್ನಾಗಿತ್ತು ಅನ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಅದರಲ್ಲಿ ಪಾಲ್ಗೊಳ್ಳೋಕ್ಕಾಗಲಿಲ್ಲ. ನನಗೆ ಬೇರೆ ಯಾವುದೋ ಕೆಲಸ ಇದ್ದಿದ್ದರಿಂದ ಅದರಲ್ಲಿ ಪಾಲ್ಗೊಳ್ಳೋಕ್ಕಾಗಿರಲಿಲ್ಲ. ಬಟ್ ನನ್ನ ಹತ್ರ ಇದ್ದಿದ್ದಂತಹ ಒಂದಷ್ಟು ವೀಡಿಯೋ ಕಲೆಕ್ಷನ್ಸ್, ನನ್ನ ಕಸಿನ್ಸ್ ಕೊಟ್ಟಿರುವಂತಹ ಒಂದು ವೀಡಿಯೋ ಕಲೆಕ್ಷನನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೂಜೆ ಎಷ್ಟು ಚೆನ್ನಾಗಿ ಆಗಿತ್ತು ಅನ್ನೋದನ್ನು ತೋರಿಸೋದಕ್ಕೋಸ್ಕರ. ಭಜನೆ ಆಗಿರಬಹುದು ಅಥವಾ ಹೋಮಗಳಾಗಿರ್ಬೋದು, ಹವನಗಳಾಗಿರ್ಬೋದು, ಮತ್ತು ಮಂತ್ರಘೋಷ ಇರ್ಬೋದು, ಇದೆಲ್ಲ ಒಂಥರ ಒಂದು ಪಾಸಿಟಿವ್ ವೈಬನ್ನು ಕ್ರಿಯೇಟ್ ಮಾಡುತ್ತೆ ನಮ್ಮ ಸುತ್ತ ಅಂತಲೇ ಹೇಳ್ಬೋದು. ಹಾಗೆಯೇ ಕನ್ನಿಕೆಯರಿಗೆ ಕೊಟ್ಟಂಥ ದಾನಗಳಿರ್ಬೋದು, ಕನ್ನಿಕಾ ದಾನ ಬೇರೆ, ಹಾಗೆಯೇ ಮುತ್ತೈದೆಯರಿಗೆ ಕೊಡುವಂಥ ಬಾಗಿನ ದಾನನೇ ಬೇರೆ. ಸೊ ಎರಡು ರೀತಿಯಾದಂತಹ ವಿಶೇಷ ದಾನಗಳಿರ್ಬೋದು, ಹಾಗೆ ಮಾಡಿದಂತಹ ಅನ್ನ ಸಂತರ್ಪಣೆ ಇರಬಹುದು, ಎಲ್ಲವೂ ಕೂಡ ಅಲ್ಲಿಗೊಂದು ಮೆರಗನ್ನು ತಂದಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಪೂಜೆ ಕೂಡ ಅಷ್ಟೇ, ಹೋಮ ಹವನ ಕೂಡ ಅಷ್ಟೇ, ಬಹಳ ಒಂದು ವಿಜೃಂಭಣೆಯಿಂದನೇ ನಡೀತು ಅನ್ನೋದು ನಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಕನ್ನಿಕಾದಾನದ ಬಗ್ಗೆ ಹಾಗೆ ಮುತ್ತೈದೆಯರಿಗೆ ಕೊಡುವಂತಹ ಬಾಗಿಣದ ಬಗ್ಗೆ ನಾನೊಂದು ಪುಟ್ಟದಂತಹ ಎಕ್ಸ್ಪ್ಲನೇಷನನ್ನು ಕೊಡ್ತೀನಿ. ವಿಡಿಯೋವನ್ನು ನೋಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you all.